ಆಕ್ಚುಲಿ ದರ್ಶನ್ ಸರ್ thanks ಹೇಳಬೇಕು. ಸೊ ಅವ್ರು ನನಗೆ ಸಿಕ್ಕಿ ಹೇಳಿದ್ರು, ಹೀರೋ ನಿಮ್ ತರ ವಾರದಲ್ಲಿ ಹತ್ತು ಜನ ಬರ್ತಾ ಇರ್ತಾರೆ, ನೀವು ಮೂರು ವರ್ಷ ಆಯ್ತು ಸಿನಿಮಾ ಬಂದು, ನೀವು ಈ ತರ ಕಾಣಿಸ್ಕೊಂಡಿಲ್ಲ ಅಂದ್ರೆ technique. The complete team of Suri Loves Sandhya, ಎಲ್ರಿಗೂ ನಮಸ್ಕಾರ. ಆ, ಅಪೂರ್ವ ಮೇಡಮ್ ಹೇಳ್ತಾ ಇದ್ರು, ಕಿರ್ಚ್ತಾ ಇದ್ದೆ ಅಂದ್ರೆ ನಾನು ಸೆಟ್ಟಲ್ಲಿ ಬೇರೆಯವ್ರ ಮೇಲೆ ಕಿರ್ಚ್ತಾ ಇರ್ಲಿಲ್ಲ, ಸೀನಲ್ಲಿ ಕಿರ್ಚ್ತಾ ಇದ್ದೆ. ಆಮೇಲೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ಇವನೇನು ಎಲ್ರ ಮೇಲೆ ಅವಾಜ್ ಹಾಕೊಂಡು ಅಲ್ಲಿ ಇದು ಮಾಡ್ತಿರ್ಲಿಲ್ಲ, ನಾನು ತುಂಬಾ ಸೈಲೆಂಟ್ ಹುಡುಗ. ಆ್ಯಂಡ್ ಗಡ್ಡ ವಿಜಿ ಆ್ಯಂಡ್ ಆ್ಯಕ್ಚುಲಿ ಹೇಳಲೇಬೇಕು, ಇವತ್ತು ನನಗೊಂಥರ ಡಬಲ್ ಧಮಾಕ ನನಗೆ. ಆ, ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗಿದೆ ಇವತ್ತು. ನಮ್ಮ ಸೂರಿ ಲವ್ ಸಂಧ್ಯಾ ಪ್ರೆಸ್ ಮೀಟು. ಸೊ ಆರ್ಟಿಸ್ಟ್ ಇದಕ್ಕಿಂತ ಅದೃಷ್ಟ ಇನ್ನೇನು ಸಿಗತ್ತೆ ಹೇಳಿ? I am so lucky. And ನಮ್ಮ ಡೈರೆಕ್ಟರ್ಗೆ thanks ಹೇಳಬೇಕು, ಹಾಗೆ ನಮ್ಮ ರಾಜೇಶ್ ಅವರಾಗಲಿ, ಮಂಜು ಸರ್ ಆಗಲಿ, ಅವ್ರಿಗೆ thanks ಹೇಳಬೇಕು. ನಮ್ಮದು ಶೂಟಿಂಗ್ ನಡೀತಿರ್ಬೇಕಂದ್ರೆ ನನಗೆ ಭೈರತಿ ರಣಗಲ್ ಸಿನಿಮಾದು ಆಫರ್ ಬರುತ್ತೆ. ನಂದೊಂದು ಫೈಟು, ಒಂದು ಸೀನ್ ಮಾತ್ರ ಪೆಂಡಿಂಗ್ ಇರುತ್ತೆ. ಇವರು ಇನ್ನೂ ಎರಡು ತಿಂಗಳು ಬಿಟ್ಟು ಮಾಡೋಣ ಅಂತ ಪ್ಲಾನ್ ಮಾಡಿರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಅವ್ರಿಗೆ ಹೆಂಗೆ ಟಾರ್ಚರ್ ಕೊಡ್ತೀನಿ ಅಂದರೆ, ಸರ್, ಶಿವಣ್ಣನ ಜೊತೆ ಬಂದಿದೆ ಸರ್, ನರ್ತನ್ ಸರ್ ಡೈರೆಕ್ಟ್ರು, ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಆ್ಯಂಡ್ ಈ ಸಿನಿಮಾಲಿ ಭೈರತಿ ರಣಗಲಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೀನಿ. So I have to shave, cut ಮಾಡಬೇಕಾಗಿತ್ತು, ಅದೊಂದು ಚಾಲೆಂಜ್ ಇತ್ತು. ಪಾಪ ರಾಜೇಶ್ ಅವ್ರಿಗಂತೂ ನಾನು ತುಂಬಾನೇ ಟಾರ್ಚರ್ ಕೊಟ್ಬಿಟ್ಟೆ, ಕಂಪ್ಲೀಟ್ ಟೀಮ್ಗೆ. ಬಟ್ ಇವರೆಷ್ಟು ಸ್ವೀಟ್ ಅಂತ ಅಂತ ಹೇಳ್ಬೇಕಂದ್ರೆ, ಕೇಳಿದ ತಕ್ಷಣ ಪ್ರತಾಪ್, ಒಳ್ಳೆ ಒಂದು ಒಳ್ಳೆ ಬ್ಯಾನರು, ಶಿವಣ್ಣ, ನರ್ತನ್ ಸರು, ಮಾಡಿ ನೀವು ಅಂದ್ಬಿಟ್ಟು ನನಗೋಸ್ಕರ ಪಾಪ ಎರಡು ತಿಂಗಳು ಆದ್ಮೇಲೆ ಮಾಡುವಂಥ ಪ್ರೋಗ್ರಾಮ್ನ ಎಲ್ಲ ಇಮಿಡಿಯೇಟ್ ಆಗಿ ಕೆಲವೊಂದು ಕಾಂಪ್ರಮೈಸ್ ಆದರು, ಬಟ್ it was worth ಅನಿಸ್ತು ನನಗೆ. Thank you sir, thank you ನಿಮಗೆ. ರಾಜೇಶ್ ಅವರೇ, thank you. ಆಮೇಲೆ ನಮ್ಮ ಡೈರೆಕ್ಟರ್ ಸರ್ಗೆ thank you. ನಮ್ಮ ಅಭಿ ಅವ್ರು ಹೇಳಿದ್ರು, ಆ, ನಮ್ಮ ಡೈರೆಕ್ಟರ್ ಬಂದು ತುಂಬ ಪ್ಲ್ಯಾನ್ ಮಾಡಿಕೊಂಡು ಎಲ್ಲೂ ಅನ್ನೆಸೆಸರಿ ವೇಸ್ಟ್ ಮಾಡ್ದಿರಾ ಆ, ಎಷ್ಟು ಕಡಿಮೆ ಸಮಯದಲ್ಲಿ ಸಿನಿಮಾ ಮುಗಿಸ್ಬೋದು. ಇವಾಗ ನಾವು hundred days, two hundred days ಅಂತ ಮಾಡೋದಕ್ಕಿಂತ ತರ್ಟಿ ಫೈವ್ ಡೇಸ್ ತುಂಬ ಸೆನ್ಸಿಬಲ್ ಆಗಿ ಮಾಡೋರೆ. Thank you Yadav sir and ನಮ್ಮ ಕ್ಯಾಮ್ರಾಮನ್ ಸರ್, thank you. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಅಪೂರ್ವ ಮೇಡಮ್ ಬಗ್ಗೆ ಮಾತಾಡ್ಬೇಕಂದ್ರೆ, she's a wonderful artist. So ಇವ್ರು ಅಭಿ ಹೇಳ್ದಂಗೆ ನಾನು ಅನ್ಕೊಂಡೆ, ಮೇಡಮ್ ರವಿಚಂದ್ರನ್ ಸರ್ ಜೊತೆ ಮಾಡೋರೆ ಹೆಂಗೆ ಏನು ಅಂತ. ಬಟ್ ಮಾತಾಡಿದ್ಮೇಲೆ ಗೊತ್ತಾಯ್ತು, ನಾವು ಕೆಲವೊಂದು ಏನಂದ್ರೆ ಮನುಷ್ಯರು ಅವ್ರು ಮಾಡಿರುವಂಥ ಕೆಲಸ ಅಥವಾ ಅವ್ರ ಲುಕ್ ನೋಡ್ಬಿಟ್ಟು ನಾವು ಜಡ್ಜ್ ಮಾಡಿಬಿಡ್ತೀರ. That's very wrong. ಮಾತಾಡುವಾಗಲೇ ಗೊತ್ತಾಗೋದು ಆ ಪರ್ಸನ್ ಹೆಂಗೆ ಅಂತ. ಹಾಗೆ ಅಭಿ ಬಗ್ಗೆ ಹೇಳ್ಬೇಕಂದ್ರೆ, ನಾವು ಕಾಲೇಜ್ ಡೇಸ್ ಇಂದ ಕ್ರಿಕೆಟ್ ಅಲ್ಲಿ ಆಡ್ಕೊಂಡ್ ಬರ್ತಾ ಇದೀವಿ. ನನಗೆ ಗೊತ್ತಿರಂಗೆ ರೀಸೆಂಟಾಗಿ ಒಂದು ಮೂರು ವರ್ಷದಿಂದ ಅಭಿ ಮೊಬೈಲ್ ತೊಗೊಂಡಿರ್ಬೋದು. ಅಭಿ ಎಲ್ಲಾನ ಸಿಕ್ಕಿದ್ರೆ, ಅಭಿ ಏನೋ ಫೋನ್ ನಂಬರ್ ಕೊಡಂದ್ರೆ, ನಾನು ಫೋನ್ ಯೂಸ್ ಮಾಡಲ್ಲ ಪ್ರತಾಪ್, ಲ್ಯಾಂಡ್ ಲೈನ್ ಇದೆಯಲ್ಲ, ಏನಕ್ಕೆ ಫೋನು ಅನ್ನೋನು. ರೀಸೆಂಟಾಗಿ, if I'm not wrong, ಎರಡು ವರ್ಷ ಮೂರು ವರ್ಷ ಆಯ್ತು ಅಭಿ, ಸಿಕ್ಸ್ ಸೆವೆನ್ ಮೇ ಬಿ ನಾನು ಮೀಟ್ ಮಾಡಿ ಸಿಕ್ಸ್ ಸೆವೆನ್ ಇಯರ್ಸ್ ಆಯಿತು. ವೆರಿ ನೈಸ್ ಗೈ. ಅಂದರೆ ಲೈಫು ಅದೇ ಹೇಳ್ತಾರಲ್ಲ, ಅವ್ರ ತಂದೆಯಿಂದ ಬಂದಿರೋದು ಆ ಗುಣ, ಅನ್ನೆಸೆಸರಿ ವೇಸ್ಟ್ ಮಾಡಲ್ಲ. ಆ, ಇವಾಗ ಸಿ ಸಿ ಎಲ್ ಅಷ್ಟೊಂದು ಎಕ್ಸ್ಟ್ರಾ ಬ್ಯಾಟ್ ಮತ್ತೆ ಹೇ ನನ್ನ ಹತ್ರ ಒಂದು ಬ್ಯಾಟ್ ಇದೆ, ಏನಕ್ಕೆ ನೀವು ಯೂಸ್ ಮಾಡಿ ಅಂತ ಒಂಥರ ಪಾಪು ತರ ಆಗ್ಬಿಡ್ತಾನೆ. ತುಂಬಾ ಖುಷಿ ಆಗತ್ತೆ. ಅಂಡ್ ಈ ಸಿನಿಮಾ ನಾನು ಟೀಸರ್ ನೋಡಿ ಆಮೇಲೆ ಅಭಿ ಜೊತೆ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಆ, ಮಾಡ್ತಿರ್ಬೇಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಯಾಕಂದ್ರೆ ನಾನು ಅಭಿನ ನೋಡಿರೋದು ಬಂದು ಬರೀ ಸಾಫ್ಟು, ತುಂಬಾ ಒಂಥರ ಮಗು ತರ ಇರೋನು. ಅಲ್ಲಿ ಆಕ್ಷನ್ ಎಲ್ಲ ಮಾಡಿದಾಗ ಇವ್ನು ನಮ್ಮ ಅಭಿನೇನಾ ಅಂತ ಒಂಥರ ನನ್ಗೆ ಆಶ್ಚರ್ಯ ಆಯ್ತು. Abhi, really I'm proud of you. Stage ಮೇಲೆ ಇದ್ದೀನಿ ಅಂತ ಹೇಳ್ತಿಲ್ಲ, ತುಂಬಾ ಖುಷಿ ಮನ್ಸಾರೆ ಹೇಳ್ತಾ ಇದ್ದೀನಿ. I felt really good and you looking fantastic. Thank you, thank you. ಆಮೇಲೆ ನಿನ್ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಆಯ್ತು. ಆ್ಯಂಡ್ ಅಷ್ಟೇ, ಇನ್ನೇನಿಲ್ಲ. ಹಾ ಸರ್, ಹಾ ಹೌದು ಸರ್, ತುಂಬಾ ಖುಷಿಯಾಗಿದ್ದೀನಿ. ಜಾಲಿ ಜಾಲಿ ಸರ್. ಇದರಲ್ಲಿ ಗಡ್ಡ ವಿಜಯ್ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಆ, ಈಗ ಇವ್ರು ಹೇಳಿದ್ರು ಆ, ಇವರಿಬ್ರು ಮುದ್ದಾಗ್ ಕಾಣಿಸ್ತಾರಂತ. ಬಟ್ ನನಗೆ ಈ ಮುದ್ದಾಗಿರೋರು ನೋಡಿದ್ರೆ ಇಷ್ಟ ಆಗಲ್ಲ ನನಗೆ. ಸೊ ನಾನು ಬಂದ್ಬಿಟ್ಟು ಅವ್ರನ್ನ ಹೆಂಗ್ ಕಾಟ ಕೊಡ್ಬೋದು ಅನ್ನೋ ಒಂದು ಕ್ಯಾರೆಕ್ಟರ್ ನಂದು. ಸೊ ನಿಮಗೆ ನಾಳೆ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ.
ಈ ಸೈಲೆಂಟ್ ಹುಡುಗ ಯಾವಾಗಲೂ ವೈಲೆಂಟ್ ಪಾತ್ರಗಳೇ ಯಾಕೆ ಸಿಗುತ್ತೆ? ಸೈಲೆಂಟ್ ಹುಡುಗ ಅಂದ್ರಿ ಫಸ್ಟ್, ವೈಲೆಂಟ್ ಪಾತ್ರಗಳೇ ಸಿಗುತ್ತಲ್ಲ, ಯಾಕೆ?
ಹ್ಮ್ ಹ್ಮ್ ಸರ್, ಆಕ್ಚುಲಿ ಸೈಲೆಂಟ್ ಇರೋರೇ ತುಂಬಾ ವೈಲೆಂಟ್ ಪಾತ್ರಗಳು ಮಾಡಕ್ಕಾಗೋದು. ಯಾಕಂದ್ರೆ ತುಂಬಾ ಅಬ್ಸರ್ವ್ ಮಾಡ್ತಾ ಇರ್ತೀರಲ್ವಾ. ಇವಾಗ ವೈಲೆಂಟ್ ಆಗಿರೋರು ಎಲ್ಲ ಅಲ್ಲೇ ತೋರ್ಸ್ಬಿಟ್ಟಿರ್ತಾರಲ್ಲ, ಸೊ ಹಂಗಾಗಿ ಯಾ.
ಪ್ರತಾಪ್ ಸರ್, ಇತ್ತೀಚೆಗೆ ಬಹಳ ಬ್ಯುಸಿ ಆಗ್ತಾ ಇದ್ದೀರಾ.
ಹ್ಮ್.
ಬೆಂಕಿಪಟ್ನ ಆದ್ಮೇಲೆ ಪ್ರಯತ್ನ ಬಿಡ್ಲಿಲ್ಲ ನೋಡಿ ನೀವು. ಇಷ್ಟು ವರ್ಷಗಳಾಯ್ತು, ಇದು ನಿಮ್ಮ ಪ್ರೈಮ್ ಟೈಮ್ ಅನ್ಬೋದಾ ಈಗ?
ಸರ್, ಬೆಂಕಿಪಟ್ಟಣ ಆದ್ಮೇಲೆ ನಾನು ಕೆಲವೊಂದು ಮಿಸ್ಟೇಕ್ ಮಾಡಿದೆ. ನಾನು ಮೂರು ವರ್ಷ ಯಾವುದೂ ಸಿನಿಮಾ ಮಾಡಿಲ್ಲ. ಆ, ನಾನು ಒಂದು ಇಂಟರ್ವ್ಯೂಲ್ಲೂ ಹೇಳಿದ್ದೆ, ಏನಂದ್ರೆ ನನ್ನ ನನಗಿದ್ದಿದ್ದ ಮೆಚುರಿಟಿಗೆ. ಸೊ ನಾನೇನ್ ಅನ್ಕೊಂಡೆ, ನಾನು ಅಮೀರ್ ಖಾನು ಆ ಥರ ಯೋಚನೆ ಮಾಡಕ್ ಶುರು ಮಾಡಿದೆ. ಅಂದ್ರೆ ಒಂದೇ ತರ ಪಾತ್ರ ಬರ್ತಿದೆ, ಆಮೇಲೆ ಇದೇ ಪಾತ್ರಕ್ಕೆ ಬ್ರ್ಯಾಂಡ್ ಆಗ್ಬಿಡ್ತೀನಿ ಅನ್ನೋ ಒಂದು ಭ್ರಮೇಲಿದ್ದೆ. ಬಟ್ ನಾನು ಹೇಳ್ದಂಗೆ ಒಂದು ಆಕ್ಚುಲಿ ದರ್ಶನ್ ಸರ್ thanks ಹೇಳಬೇಕು. ಸೊ ಅವ್ರು ನನಗೆ ಸಿಕ್ಕಿ ಹೇಳಿದ್ರು, ಹೀರೋ ನಿಮ್ ತರ ವಾರದಲ್ಲಿ ಹತ್ತು ಜನ ಬರ್ತಾ ಇರ್ತಾರೆ, ನೀವು ಮೂರು ವರ್ಷ ಆಯ್ತು ಸಿನಿಮಾ ಬಂದು, ನೀವು ಈ ತರ ಕಾಣಿಸ್ಕೊಂಡಿಲ್ಲ ಅಂದ್ರೆ ಟೆಕ್ನಿಷಿಯನ್ಸು ಮರ್ತು ಬಿಡ್ತಾರೆ, ಜನರು ಮರ್ತು ಬಿಡ್ತಾರೆ. So you have to keep doing. ನೀವು ಯಾವಾಗ ಈ ತರ ಸಿನಿಮಾ ಮಾಡ್ಬೇಕಂದ್ರೆ, ನನ್ಗೇನ್ ಇಷ್ಟ ಆಗಿದೆ ಅಂದ್ರೆ, ಅವ್ರು ಬಂದ್ಬಿಟ್ಟು ನನ್ ತರ ಅಂತ ಹೇಳಿಲ್ಲ, ನೀವು ಅಮೀರ್ ಖಾನ್ ತರ ಬೆಳಿತೀರಾ ಗೊತ್ತಾ, ಆಗ ಮೂರು ವರ್ಷಕ್ಕೊಂದು ಸಿನಿಮಾ ಮಾಡಿ ಜನ ನಿಮ್ಮನ್ನ ಜ್ಞಾಪಕದಲ್ಲಿ ಇಟ್ಕೊಳ್ತಾರೆ ಅಂತ. ಸೊ ಆ ಮೂರು ವರ್ಷ ನಾನು I I don't regret. But ಹಾಗೇನ್ ಅದೇ ಹೇಳ್ತಾರಲ್ಲ, ಮೆಚುರಿಟಿ, ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ, ನಮ್ಗೆ ಗೈಡ್ ಮಾಡೋಕ್ಕೆ ಯಾರು ಮೆಂಟರ್ ಇರಲಿಲ್ಲ. So again learn, relearn, unlearn ಅಂತ ಹೇಳ್ತೀನಿ.
ಆ, ಬಂದಿರುವಂತಹ ಎಲ್ಲ ಮಾಧ್ಯ ಮಾಧ್ಯಮ ಮಿತ್ರರಿಗೂ ಧನ್ಯವಾದ.
ಸೊ ಗೊತ್ತಾಗ್ತಿದೆ ಸೂರಿ ಲವ್ ಸಂಧ್ಯಾ ಆ, ಅಂದ್ರೆ ಇದೊಂದು ಲವ್ ಸ್ಟೋರಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗುತ್ತೆ. ಒಂದೊಂದ್ಸಲ ಏನನ್ಸುತ್ತೆ, ಈ ತರ ಒಂದು ಸಿನಿಮಾಗಳು ಆ, ನಮ್ಮನ್ನು ಹುಡಿಕೊಂಡು ಬರುತ್ತೋ ಇಲ್ಲ ನಾವು ಹುಡಿಕೊಂಡು ಹೋಗ್ತೀವೋ ಗೊತ್ತಿಲ್ಲ, ಬಟ್ ಈ ತರ ಸಿನಿಮಾದಲ್ಲಿ ನಾವು ನಟನೆ ಮಾಡಬೇಕು ಅಂತ ಒಂದು ಸಿನಿಮಾ ಸೂರಿ ಲವ್ ಸಂಧ್ಯಾ. ನನ್ನ ಲೈಫಲ್ಲಿ ವೆರಿ ವೆರಿ ಚಾಲೆಂಜಿಂಗ್ ರೋಲ್ ಅಂತ ಹೇಳ್ಬೋದು. ಆ, ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲಾ ಹೆಣ್ಣು ಮಕ್ಕಳುಗಳಿಗೂ ಆಗುವಂತಹ ಪ್ರಾಬ್ಲಮ್ಮು ಎಲ್ಲ ಇಲ್ಲ, ಒಬ್ಬ ಸಮಾಜದಲ್ಲಿರೋ ಒಬ್ಬ ಗಂಡು ಹೆಣ್ಣಿಗೆ ಎಷ್ಟು ಹತ್ರ ಆಗ್ಬೇಕು, ಇಲ್ಲ ಎಷ್ಟು ರಕ್ಷಣೆ ಮಾಡ್ಬೇಕು ಅನ್ನೋದು. ಅಂದ್ರೆ ಬರೀ ಲವ್ ಮಾಡಿ ಮದ್ವೆ ಮಾಡಿದ ತಕ್ಷಣ ಮುಗ್ದೋಗಲ್ಲ, ಯಾವ ತರ ರಕ್ಷಣೆ ಮಾಡ್ಬೇಕು ಅನ್ನೋವಂತಹ ಮೆಸೇಜ್ ಓರಿಯೆಂಟೆಡ್ ಇರುವಂತಹ ಸಿನಿಮಾ. ಆ, ತುಂಬಾ ತುಂಬಾ ಇಷ್ಟ ಸಿನಿಮಾ. ಯಾಕೆಂದ್ರೆ ಪಾತ್ರ ಆ, ಮಾಡಿಲ್ಲ, ಇದನ್ನ ನಾನು ಅನುಭವಿಸಿ ಮಾಡಿದ್ದೀನಿ. ಯಾಕೆಂದ್ರೆ ಆ, ಇಷ್ಟು ದಿನ ಮೂವತ್ತು ದಿನ ಏನೋ ಶೂಟ್ ಮಾಡಿದ್ದೀವಿ, ಅಷ್ಟು ದಿನನೂ ಆ ಪಾತ್ರದಲ್ಲಿ ಸಂಧ್ಯಾ ಅನ್ನೋ ಪಾತ್ರನೇ ನಾನಾಗಿದ್ದೆ. ಅಷ್ಟು ದಿನನೂ ಕೂಡ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದಂತಹ ಎಲ್ಲ ನಮ್ಮ ಸಿನಿಮಾ ತಂಡದವರೆಲ್ಲರೂ ಕೂಡ. ಆ, ಇವತ್ತು ಮಾತಾಡಿದ್ರು ನಂಗೆ ಮೈ ರೋಮಾಂಚನ ಆಗುತ್ತೆ ಆ ಸಿನಿಮಾದ ಬಗ್ಗೆ. ಸೊ.
ಸೂರಿ ಲವ್ ಸಂಧ್ಯಾ ಆ್ಯಕ್ಚುಲಿ ನಾನು ಎರಡು ಸಾವಿರದ ಹದಿನಾರರಲ್ಲೇ ನನ್ನ ಬ್ಯಾನರ್ ರಿಜಿಸ್ಟರ್ ಮಾಡಿಟ್ಟೆ. ಅದಾದಮೇಲೆ ಸಿನಿಮಾ ಅಂತಂದರೆ ಎಲ್ಲರೂ ಭಯ ಹಿಡ್ಸೋರು, ಏ ಸಿನಿಮಾಗೆ ಹೋದ್ರೆ ನೀನು ಹಂಗಾಗ್ಬಿಡ್ತೀಯ ಹಿಂಗಾಗ್ಬಿಡ್ತೀಯ. ನಾನು ನನ್ನ ಪ್ರಾ ನನ್ನ ಕೆಲಸ ಬಂದು ಬಿಲ್ಡರ್. ನಾನು ಬರೀ ಯಾವುದು ಲ್ಯಾಂಡ್ ತಗೋ, ಸೈಟ್ ಮಾಡು, ಮಾರು, ಇದೇ ನನ್ನ ಕೆಲಸ. ಸಿನಿಮಾ ಅಂದರೆ ನೀನು ಲ್ಯಾಂಡ್ ತೊಗೊಂಡು ನೀನು ಸಿನಿಮಾಗೆ ಹೋದ್ರೆ ನೀನು ಫುಲ್ಲು ಝೀರೋಗೆ ಬಂದು ನಿಂತ್ಕೊಂಡ್ಬಿಡ್ತೀಯ, ಎಲ್ಲ ಸಿನಿಮಾಗೆ ಹೋದ್ರೆ ನೀನು ಫುಲ್ಲು ಹಾಳಾಗ್ಬಿಡ್ತೀಯ, ಹಾಗೆ ಹೇಗೆ ಅಂತ ಏನೋ ಹೇಳ್ತೀವಿ. ಇಲ್ಲಪ್ಪ, ಒಂದು ಪ್ರಯತ್ನ, ನಾವು ಒಂದು ಈ ಒಂದು ಸ- ಸ- ಸಿನಿಮಾ ರಂಗಕ್ಕೂ ನಾವು ಹೋಗೋಣ. ಸಿನಿಮಾ ರಂಗದಲ್ಲಿ ಆ, ಸಿನಿಮಾ ರಂಗಕ್ಕೆ ಹೋದ್ರೆ ನಾವು ಏನು ಅನ್ನೋದು ಗೊತ್ತಾಗೋದು, ನಮ್ಮ ನಮ್ಮ ಕೈಲಿ ಏನಾಗುತ್ತೆ ನಾವು ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾವು ಬಂದು ಸಿನಿಮಾ ಮೊದಲನೇ ಪ್ರಯತ್ನ ನಾನು ಮಾಡಿದ್ದೀನಿ. ತದನಂತರ ಆ, ಒಂದು ನಮ್ಮ ಸಂಜಯ್ ಗೌಡ್ರು ಸಾರು ಮತ್ತು ನಮ್ಮ ಉಪೇಂದ್ರ ಸಾಹೇಬ್, ಮೇ ಮೇನಾಗಿ ನಮ್ಮ ಉಪೇಂದ್ರ ಸರ್ ಎಲ್ಲ ನೀವು ಏನು ಮಾಡಿದ್ರು ಮಾಡ್ತೀಯ ನಮಗೆ. ಅವ್ರ ಮನೆಯಲ್ಲಿ ಫಸ್ಟು ನಾವು ಆ, ಒಂದು ಆ, ನಮ್ಮ ಒಂದು ಸಿನಿಮಾ ಒಂದು ಹೆಸರನ್ನ ನಾವು ಅವ್ರ ಮನೆಯಲ್ಲೇ ನಾವು ನಾಮಕರಣ ಮಾಡೋ ಅವ್ರ ಅವ್ರ ಮನೆಯಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಫಂಕ್ಷನ್ ಎಲ್ಲ ಮಾಡಿ ಮಾಡ್ತೀರಿ. ಅವರು ನನ್ನ ಬಿಸ್ನೆಸ್ ಪಾರ್ಟ್ನರು ಅಂತೇಳಿ ಎಲ್ಲರಿಗೂ ಪರಿಚಯ ಮಾಡ್ಕೊಡ್ತಾರೆ. ಆ್ಯಕ್ಚುಲಿ ನಾನು ಅವ್ರ ಹತ್ರ ಒಂದು ಅವ್ರದ್ದೇ ಆದ ಒಂದು ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಒಂದು ಲೇಔಟ್ ಮಾಡೋದು ಆ ಟೈಮಲ್ಲಿ ನನಗೆ ಪರಿಚಯ ಆಗಿ ತುಂಬ ಹತ್ರ ಆದ್ವಿ ಇಬ್ರು, ಒಳ್ಳೆ ರಿಲೇಷನ್ ಬೆಳೀತು. ಆ ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಅವರೆಲ್ಲ ನೀನು ಮಾಡು, ಏನು ನಿನ್ಗೆ ಒಳ್ಳೇದಾಗತ್ತೆ, ಚೆನ್ನಾಗಿ ಮಾಡ್ತೀಯ, ನೀನು ಏನು ಕೈ ಇಟ್ಟರು ಒಳ್ಳೇದಾಗತ್ತೆ ಮಾಡು ಅಂತ ಹೇಳಿದ್ಮೇಲೆ ನನ್ನ ಅವ್ರ ಪ್ರೋತ್ಸಾಹದ ಮೇಲೆ ನಾನು ಸಿನಿಮಾ ಕೈ ಇಟ್ಟು ನಮ್ಮ ಡೈರೆಕ್ಟ್ರು ಯಾದವ್ ರಾಜ್ ಬಂದು ಫುಲ್ ಸ್ಟೋರಿ ನನಗೆ ಎರಡು ಎರಡು ಅವರ್ ಸಿನಿಮಾನೇ ಕೂತು ನೋಡಿಸ್ತಾರ ಅವ್ರು ನನಗೆ ಸ್ಟೋರಿ ಹೇಳಿದ್ರು. ನನಗೆ ತುಂಬ ಇಷ್ಟ ಆಗಿ ನಾನು ಈ ಸಿನಿಮಾ ಮಾಡೋಣ ಅಂತೇಳಿ ಒಂದೇ ಮನಸ್ಸಲ್ಲಿ ನನ್ನ ಕೈ ಹೆಂಗ್ ಯಾವ ಥರ ತೊಗೊಂಡೋಯ್ತು, ನಾವು ಅಂದ್ಕೊಂಡಿದ್ದೇ ಬೇರೆ, ಅದು ಯಾವುದ್ಯಾವುದೋ ನಿಟ್ಟಿನಲ್ಲಿ ಹೋಯ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲಮ್ ಮಾತ್ರ.